ವೀಕ್ಷಕ ಬಾಂಧವರಿಗೆಲ್ಲ ಶರಣ ಶರಣಾರ್ಥಿಗಳು. ನಾನು ಸಂಗಯ್ಯ ಸ್ವಾಮಿ ಮಹಾಶಿವಯೋಗಿ ಶಿವಪ್ಪಜ್ಜನವರ ಆಶ್ರಮ ಧಾರವಾಡದಿಂದ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಷಯ ಏನಪ್ಪ ಅಂದ್ರೆ thyroid. Thyroid ಕಡಿಮೆ ಆಗಕ್ಕೆ ಒಂದು ಮನೆ ಮದ್ದು, thyroid ಸಮಸ್ಯೆಗೆ ಒಂದು ಮನೆ ಮದ್ದು ಮಾಹಿತಿ ನಿಮ್ಗೆ ಹೇಳ್ತೀನಿ ನಾನು. ಅದಕ್ಕೆ ಪೂರ್ವದೊಳಗೆ ನೀವೇನು ಮಾಡ್ಬೇಕು, ಅದು ಸಬ್ಸ್ಕ್ರೈಬ್ ಮಾಡ್ಬೇಕು, ನನಗೆ ಲೈಕ್ ಮಾಡಬೇಕು, ಶೇರ್ ಮಾಡಿ ನನಗೆ ಹುರುಪು ತುಂಬಬೇಕಂತೇಳಿ ನಿಮ್ಮನ್ನು ಕೈ ಮುಗಿದು ಕೇಳ್ಕೊತೀನಿ. ಮತ್ತು ನಮ್ಮ ಆಶ್ರಮದ ಮೂಲ ಉದ್ದೇಶ ಏನಪ್ಪ ಅಂದರೆ, ನಿಮಗೆ ನೀವೇ ವೈದ್ಯರಾಗಬೇಕು, ನಿಮ್ಮ ಅಡುಗೆ ಮನೆಯೇ ನಿಮ್ಮ ಔಷಧಾಲಯ ಆಗಬೇಕು ಅನ್ನೋದು ನಮ್ಮ ಆಶ್ರಮದ ಮೂಲ ಉದ್ದೇಶ. ಏನು ರೀ, thyroid ಸಮಸ್ಯೆಗೆ ಮನೆ ಮದ್ದು ಏನು ಮಾಡ್ಬೇಕಪ್ಪ ಅಂದ್ರೆ, ಒಂದು ಗ್ಲಾಸ್ ದೇಶಿ ಹಸುವಿನ ಮಜ್ಜಿಗೆ, ಸಿಹಿ ಮಜ್ಜಿಗೆ, ದೇಶಿ ಹಸುವಿನ ಸಿಹಿ ಮಜ್ಜಿಗೆ ಅಂದ್ರೆ ಆಗಿಂದಾಗನ ಪ್ರೆಸ್ ಇರ್ಬೇಕಂತ, ಪ್ರೆಸ್ ಇರಬೇಕು. ಅದಕ್ಕೆ 2 ಟೇಬಲ್ ಸ್ಪೂನು ಕರಿಜೀರಿಗೆ ಪೌಡರ್ ಅಥವಾ ಪೌಡರ್ ಚೂರ್ಣ ಹಾಕಿರೋ ಅಡ್ಡಿ ಇಲ್ಲ, ಚೂರ್ಣ ಅಂದ್ರೂ ಅಡ್ಡಿ ಇಲ್ಲ, ಅದಕ್ಕೆ ಹಾಕಬೇಕು. ಏನು 2 ಟೇಬಲ್ ಸ್ಪೂನು ಕರಿಜೀರಿಗೆ ಪೌಡರ್ ಹಾಕ್ಕೊಂಡು ಸೇವನೆ ಮಾಡಬೇಕು. ಬೆಳಗ್ಗೆ ಖಾಲಿ ಹೊಟ್ಟೆ ಮಾಡಿದರೆ ಭಾಳ ಉತ್ತಮವಾಗಿ ರಿಸಲ್ಟ್ ಬರ್ತದೆ ನಿಮಗೆ. ಇದನ್ನು ಸೇವಿಸುತ್ತಾ ಬಂದ್ರಂದ್ರೆ ನೀವು ಏನು ನಿಧಾನವಾಗಿ ನಿಮ್ಮ thyroid ಕಡಿಮೆ ಆಕ್ಕೊತ ಬರ್ತೈತಿ. ಏನು ಥೈರಾಕ್ಸೈಡು ಅವು ಇವು ಗುಳಿಗೆ ಟ್ಯಾಬ್ಲೆಟ್ಸು ಅವನು ಕೊಟ್ಟಿರ್ತಾರೆ ಅವರು. ಅದನ್ನು ನೀವು ಈಗ 50 mg ಇದ್ದದ್ದು 25 mg, 10 mg, 5 mg ಹಿಂಗೆ ಮಾಡ್ಕೊಂತ ಕಡಿಮೆ ಮಾಡಿ ಕಡಿಮೆ ಮಾಡ್ಕೊತ ನಿಮ್ಗೆ thyroid ಎಲ್ಲ ಹೋಗೈತೆ, ಆರಾಮಾಗೈತೆ ಅಂತ ಹೇಳಿಬಿಡ್ತಾರೆ. ಅಷ್ಟು ಅದ್ಭುತವಾಗಿ ಕೆಲಸ ಮಾಡ್ತೀವಿ. ಏನಂದ್ರೆ ಒಂದು ಗ್ಲಾಸ್ ದೇಶಿ ಹಸುವಿನ ಮಜ್ಜಿಗೆ, ಸಿಹಿ ಮಜ್ಜಿಗೆ ಆದ್ರೆ ಭಾಳ ಒಳ್ಳೆಯದು. ಅದಕ್ಕೆ 2 ಟೇಬಲ್ ಸ್ಪೂನು ಕರಿಜೀರಿಗೆ ಪೌಡರ್ ಚೂರ್ಣ ಅದನ್ನು ಹಾಕಬೇಕು. ಮಿಶ್ರಣವನ್ನು ಸರಿಯಾಗಿ ಮಿಕ್ಸ್ ಮಾಡಬೇಕು, ಕುಡಿಬೇಕು. ಇಷ್ಟು ಮಾಡ್ಕೊತ ಬಂದಿರೋದು ನೀವು ನಿಧಾನವಾಗಿ ಕಡಿಮೆ ಆಗತ್ತೆ ಬರ್ತದೆ. ಒಮ್ಮೆ ಕುಳಿತ ಕಂಡ ಫೋನ್ ಮಾಡಿ ಏ ಕೆಲಸ ಮಾಡಿಲ್ಲ ಅದು ನಿಂದು ಔಷಧ ಹಿಂಗೆ ಅನ್ಬೇಡ್ರಿ ನೀವು. ಯಾಕಂದ್ರೆ ಇದು ನಿಧಾನವಾಗಿ ಆಗತ್ತೆ, ಸ್ಲೋ ಆ್ಯಂಡ್ ಸ್ಟಡಿ. ಏನು ಅದಕ್ಕೆ ಈ ಗಿಡಮೂಲಿಕೆ ಅವು ಆಯುರ್ವೇದಿಕ್ ಔಷಧ ಅಂದ್ರೆ ನಿಧಾನ ಪರ್ಫೆಕ್ಟ್ ಆರಾಮಾಕೈತೆ, ನೋ ಸೈಡ್ ಎಫೆಕ್ಟ್, ಯಾವುದೇ ಥರದ ಅಡ್ಡ ಪರಿಣಾಮ ಇರುವುದಿಲ್ಲ. ಮಾಡಿ ಇದ್ರ ಉಪಯೋಗ ತೊಗೊಂಡು ನನಗೆ ಕಮೆಂಟ್ ಮಾಡಿದ್ರೆ ತಿಳಿಸ್ರಿ, ಅಥವಾ ವಾಯ್ಸ್ ಮೆಸೇಜ್ ಕಳಿಸ್ಬೇಕಾಗಿ ತಮ್ಮಲ್ಲಿ ಕಳಕಳಿ ಪ್ರಾರ್ಥನೆ ಮಾಡ್ತೀನಿ. ಮತ್ತು ನಮ್ಮ ಆಶ್ರಮದ ಸ್ಲೋಗನ್ ಐತಲ್ಲ, ರೈತನೇ ರಾಜ, ರೈತನೇ ಕುಬೇರ, ರೈತನೇ ಮಹಾರಾಜ. ಇದು ಗಳಿಕೆ ಆಶ್ರಮ ಅಲ್ಲವಯ್ಯ, ಬಳಕೆ ಆಶ್ರಮ. ಮತ್ತಿಂಥದ್ದು ಮಾಹಿತಿ ತೊಗೊಂಡು ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನನ್ನ ಶರಣು ಶರಣಾರ್ಥಿಗಳು.